ದಡ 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 ಅನ್ಕೊ ಓಡ್ತಾ ಇದೆ.
ಏಯ್, ನಾನು ಎಲ್ಲಿಗಾದ್ರೂ ಹೋಗ್ತೀನಿ, ನಿನಗೆ ಯಾಕ್ಲಾ?
ನೀ ಎಲ್ಲಿಗೆರ ಹೋಗು, ನನ್ನ ಮದುವೆ ಆಗು ಅಷ್ಟೇ.
ನಿನ್ನ ನಿನ್ನನ್ ಮದ್ವೆ ಆಗ್ಬೇಕಾ?
ಹ್ಮ್ ಹ್ಮ್.
ನೋಡು, ನಿಮ್ಮಪ್ಪ ನೋಡಿದ್ರೆ ನೀನ್ ನನ್ನನ್ ಮದ್ವೆ ಆಗು ಅಂತ ಹೊಲ ಮನೆ ಎಲ್ಲ ನನ್ನ ಹೆಸರು ಬರ್ದವನೆ.
ಹಾ. ಹಾ.
ನೀನ್ ನೋಡಿದ್ರೆ ನನ್ ಮದ್ವೆ ಆಗು ಅಂತಿದ್ಯಾ, ನೀನೇನ್ ಬರ್ಕೊಡ್ತೀಯಾ?
ನಮ್ಮ ಅಪ್ಪಂದೆಲ್ಲ ನಂದೇ ತಾನೆ.
ಹಾ,
ನಮ್ಮ ಅಪ್ಪಂದು ಏನ್ ಬೇಕು ಎಲ್ಲಾನು ಬಾರಿಸ್ಕೊಬಿಡು ನೀನು.
ಎಲ್ಲ ಬರ್ಕೊಡ್ತೀಯಾ?
ಎಲ್ಲಾನು ಬರ್ಕೊಟ್ಬಿಡ್ತೇನೆ ನಿಂಗ.
ಹಂಗಾದ್ರೆ ನೀನು ಮದ್ವೆ ಆಗ್ಬೇಕು ಅಂದ್ರೆ ಒಳ್ಳೆ ರೇಷ್ಮೆ ಸೀರೆ, ನಿಮ್ಮ ಅಮ್ಮನ ಒಡವೆ, ಹೊಲ ಮನೆ, ಪೇಪರ್ ಎಲ್ಲ ತಗೊಂಡು ನಾ ಮನೆ ಹತ್ರ ಬಂದ್ಬಿಡು ನಾಳೆ.
ಹಾ. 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 ಆಯ್ತು.
ಅಲ್ಲೇ ಮದ್ವೆ ಆಗೋಣ.
ಜೊತೆಲ್ ಕಡಿ ಪಿಡಿ ಮಂಜುನು ಕರ್ಕೊಂಡ್ಬಂದ್ಬಿಡ್ತೀನಿ ಬಿಡು.
ಏನೇನ?
ಹಾ, ನಮ್ಮೂರ್ಲಿ ಮಂಜ ಅಂತ ಅವನ.
ಹಾ,
ಅವ್ನ್ ಕರ್ಕೊಬತ್ತೀನಿ ಜೊತೆಲಿ, ಅವ್ನ್ ಹಿಡ್ಕ ಬರ್ಬೇಕಲ್ಲ.
ಯಾರನ್ನಾದ್ರೂ ಕರ್ಕೊಬ, ನಂಗೇನಾಗ್ಬೇಕಾಯ್ತು.
ಈಗ ನೀ ನನ್ನ ಮದುವೆ ಐತ್ನಿ ಅಂದ್ಮೇಲೆ ಇನ್ನೇನ್ ಲಾಸ್ಟ್ ಸೀನು ಇದು, ಒಂದ್ ಸಾಂಗ್ ಹಾಕೋ ಹೊಂಟಕೊಂಡ್ಬಿಡು ಅದಾಗ.
ಹಾ,
ಮುಚ್ಚಾಲೆ ಹೋಲ್ಡಾಯ್ತು ಕೇಳೆ, ಒಂದಾಟ ಆಟ ಕಬಡ್ಡಿ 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 ಕಬಡ್ಡಿ.
ಗುಂಟ ಬಿಲ್ಲೇದು ಬೋರಾಯ್ತು ಇನ್ನು ಒಂದಾಟ ಆಟ ಕಬಡ್ಡಿ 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 ಕಬಡ್ಡಿ.
ಹೆಂಗಾರ ಆಡು ಏನಾರ ಮಾಡು, ಆ ಒಂದು ಕೈ ನೋಡು. Right right.
Kabaddi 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 kabaddi.
ಕಣ್ಣ ಮುಚ್ಚಾಲೆ ಹೋಲ್ಡಾಯ್ತು ಕೇಳೆ, ಒಂದಾಟ ಆಟ ಕಬಡ್ಡಿ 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 ಕಬಡ್ಡಿ.
ಗುಂಟ ಬಿಲ್ಲೇದು ಬೋರಾಯ್ತು ಇನ್ನು ಒಂದಾಟ ಆಟ ಕಬಡ್ಡಿ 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 ಕಬಡ್ಡಿ. ಹೆಂಗಾರ ಆಡು ಏನಾರ ಮಾಡು, ಬಾ ಬಂದು ಕೈ ನಾಡು. Right right.
Kabaddi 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 kabaddi.
Kabaddi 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 kabaddi.
ರೈಟ್ ಮಾಡ್ಲ ನಾನು, ಏ ಔಟ್ ಮಾಡಲ್ಲೇನು, ಹೆಂಗೆ ಇಡಿಲೆ ನಿನ್ನ ನಿನ್ನ ಹೆಂಗೆ ಇಡಿಲೆ,
ಟ್ರೈ ಮಾಡೋಲೆ, ಮುಟ್ಟೋಡೋಲೆ, ಸೊಂಟನ ಬಾಜು, ಏ ಮಾಡನ್ನ ಕ್ಯಾಚು, ಪಟ್ಟು ಹಿಡಿಲೋ ಗುರು ನನ್ನ ಗಟ್ಟಿ ಹಿಡಿಲೋ, ಹೆಂಗಾರ ಆಡು ಏನಾರ ಮಾಡು ಬಾ ಒಂದು ಕೈ ನೋಡು.
ಜಾತೈತಲ್ಲೇ, ಅಯ್ಯೋ ಮಿಸ್ ಆಯ್ತಲ್ಲೇ. Right right.
Kabaddi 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 kabaddi.
ಕಣ್ಣ ಮುಚ್ಚಾಲೆ ಓಲ್ಡಾಯ್ತು ಕೇಳೆ, ಒಂದಾಟ ಆಟ ಕಬಡ್ಡಿ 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 ಕಬಡ್ಡಿ.
ಕುಂಟ ಬಿಲ್ಲೇನು ಬೋರಾಯ್ತು ಇನ್ನು ಒಂದಾಟ ಆಟ ಕಬಡ್ಡಿ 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 ಕಬಡ್ಡಿ.
ಹೆಂಗಾರ ಆಡು ಏನಾರ ಮಾಡು, ಬಾ ಒಂದು ಕೈ ನೋಡು.
Right right.
Kabaddi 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 kabaddi.
ಮಸೈತೆ ಬಾಡಿ ಆಟೋಟ ಕೂಡಿ, ತಟ್ಟು ತೊಡೆನ ಟಕ ಟಕ ತಟ್ಟು ತೊಡೆನ,
ಮಸ್ತಿ ರೆಡಿ, ಬಾರೆ ಹಿಡಿ, ಮುಟ್ಟಿದ್ರೆ ಶಾಕು, ಮೈಯೆಲ್ಲ ಶೇಕು, ಅಪ್ಪಿ ಹಿಡಿಲೆ ನನ್ನ ನನ್ನ ತಪ್ಪಿ ಹಿಡಿಲೆ.
ಹಂಗ್ಯಾಕೋ ಧೈರ್ಯ ತಕ್ಕೋ, ಹೆಂಗಾರ ಆಡು ಏನಾರ ಮಾಡು ಬಾ ಬಂದ ಕೈ ನೋಡು.
ಕಬಡ್ಡಿ ಕಬಡ್ಡಿ.
ಕಬಡ್ಡಿ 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 ಕಬಡ್ಡಿ.
ಕಣ್ಣ ಮುಚ್ಚಾಲೆ ಓಲ್ಡಾಯ್ತು ಕೇಳೆ, ಒಂದಾಟ ಆಟ ಕಬಡ್ಡಿ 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 ಕಬಡ್ಡಿ.
ಕುಂಟ ಬಿಲ್ಲೇನು ಬೋರಾಯ್ತು ಇನ್ನು ಒಂದಾಟ ಆಟ ಕಬಡ್ಡಿ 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 ಕಬಡ್ಡಿ.
ಹೆಂಗಾರ ಆಡು ಏನಾರ ಮಾಡು, ಆ ಒಂದು ಕೈ ನೋಡು.
Right right.
Kabaddi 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 kabaddi.
Kabaddi ಹೇಳದ್ನಲ್ಲ.
ಕಬಡ್ಡಿ ಅಂದೆ, ಬಾಬಡ್ಡಿ ಅಂದೆ.
ಏ ಕಬಡ್ಡಿ ಬಾ ಅಂದೆ.
ಕಬಡ್ಡಿ ಅಂದೆ.
ಹಾ, ಅದೇ ಹೇಳದ್ನಲ್ಲ.
ಹಾ.
ಒಡವೆ ಸೀರೆ ಹೊಲ ಮನೆ ಗದ್ದೆ ಒಡವೆ
ಎಲ್ಲ ಎಲ್ಲ ನಿನ್ನ ಹೆಸರಿಗೆ ಬರ್ದು ಬಿಡ್ತೀನಿ ನನ್ಗೊಳಗ.
ನಿಜ?
ಹಾ.
ನಿಮ್ಮ ಅವನ ಅವನ ಯಾವನ ಸ್ವಾಮೀಜಿ ವೇಷ ಹಾಕೊಂಡು ಆಗ್ಲೇ ಒಂದು ಊರ ಸೊಂಡ್ ಹೊಡೆದ್ ಬಂದ. ಆಯ್ತು.
ಹಾ.
ಬೇಗ.
ಆಯ್ತು.
ಚಿನ್ನ.
ಹಾ.
ಬಂಗಾರ.
ಆಯ್ತು.
ಆಮೇಲೆ ಬೈಲಿ ಅದೇನೋ ಅಂತವ್ ನೋಡಿಲ್ಲ ಯಾರು ಅಂತವನ. ಆಮೇಲೆ ನಂದೊಂದು ಕಂಡೀಷನ್, ಹೊಟ್ಟೆ ಕರ್ಗಿಸ್ಕೊಬ.
ಆಯ್ತು ಬಿಡು, ಕರಗಸ್ಕೊ ಬರ್ತೀನಿ ಬಿಡು, ಆಯ್ತು.